ಈ ವಾರದ ಕಳಪೆ ಹನುಮಂತ.
ಹನುಮ ತುಂಬಾ ತಪ್ಪು ಅನ್ನೋ ತರ ಕಾಣಿಸಿದ್ದು ಹನುಮಂತ ಅವರು.
ಟಾಸ್ಕ್ ನ ಮೇಜರ್ ಥಿಂಗ್ ಇದ್ದಿದ್ದೆ ಸಿಬ್ಬಂದಿ ತುಂಬಾ ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು.
ನನಗೆ ಅವ್ರ ಕೆಲಸ ಕೊಡೋದ್ರ ಜೊತೆ ನೀವು ಕೆಲಸ ಕೊಡ್ತಾ ಇದ್ರಿ.
ನಮ್ಗೆಲ್ಲಾನು ಒಂದಷ್ಟು ಕಿರಿಕಿರಿ ಅನ್ಸುತ್ತೆ.
ಹಾಗಾಗಿ ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
Thank you, ಧನ್ಯವಾದಗಳು. ನೀವು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇಲ್ಲಿವರೆಗೂ ಕ್ಯಾಪ್ಟನ್ ಉತ್ತಮ ಕಿಚ್ಚನ ಚಪ್ಪಾಳೆ ಪಡೆದ ಹನುಮನಿಗೆ ಕಳಪೆ ಅಂತೂ ಸಿಕ್ಕಿರಲಿಲ್ಲ. ಕೊನೆಯ ಹಂತದಲ್ಲಿ ಹನುಮನಿಗೆ ಕಳಪೆ ಕೊಟ್ಟು ಕುಗ್ಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರಾ ಅಥವಾ ಹನುಮಂತನನ್ನ ಮನೆಯಿಂದ ಹೊರಹಾಕೋ ಯತ್ನವನ್ನ ನಡೆಸಿದಾರಾ ಗೊತ್ತಾಗ್ತಾ ಇಲ್ಲ. ಹನುಮ, ನೀವು ಕಳಪೆ ಕೊಟ್ಟರು ನಾನು ಕುಗ್ಗಲ್ಲ ಬಗ್ಗಲ್ಲ ಅಂತ ಸ್ಪರ್ಧಿಗಳಿಗೆ ಹೇಳಿದ್ಯಾಕೆ? ಸತತ 3 ಬಾರಿ ಕಳಪೆ ಪಡಿತಾ ಇದ್ದಂತ ಚೈತ್ರ ಈ ವಾರ ಕಳಪೆಯಿಂದ ತಪ್ಪಿಸಿಕೊಂಡ್ಲಾ ಅಥವಾ ತಪ್ಪಿಸಿದ್ರ? 2 ಬಾರಿ ಕ್ಯಾಪ್ಟನ್ ಆಗಿ ಕಿಚ್ಚನ ಚಪ್ಪಾಳೆ ಪಡೆದಿದ್ದಂತ ಭವ್ಯ ಮತ್ತೆ ಕ್ಯಾಪ್ಟನ್ ಆಗಿ ಹ್ಯಾಟ್ರಿಕ್ ಕ್ಯಾಪ್ಟನ್ ಆಗಿದ್ದಾರೆ. ಏನಾಗ್ತಾ ಇದೆ ಮನೆಯಲ್ಲಿ? ಬನ್ನಿ ನೋಡ್ತಾ ಹೋಗೋಣ. ನಿನ್ನೆಯ ಎಪಿಸೋಡ್ ನಲ್ಲಿ ರೆಸ್ಟೋರೆಂಟ್ ಟಾಸ್ಕ್ ನಲ್ಲಿ ಭವ್ಯ ತಂಡ ಹೆಚ್ಚು ಅಂಕ ಗಳಿಸಿರುವ ಕಾರಣ ಕ್ಯಾಪ್ಟನ್ಸಿ ಓಟದಲ್ಲಿ ಭವ್ಯ ತಂಡ ಇರೋದು ಗೊತ್ತಾಯಿತು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಯಾರು ವಿನ್ ಆಗಿ ಕ್ಯಾಪ್ಟನ್ ಆದ್ರು ಎಂಬುದನ್ನ ತೋರಿಸದೆ ಇವತ್ತಿನ ಮೊದಲ ಪ್ರೋಮೋದಲ್ಲಿ ಕಳಪೆ ಯಾರು ಎಂಬುದನ್ನ ತಿಳಿಸಿದೆ. ಅದರ ಜೊತೆಗೆ ಈ ವಾರದ ಕ್ಯಾಪ್ಟನ್ ಯಾರು ಎಂಬುದರ ಗುಟ್ಟನ್ನು ಕೂಡ ಬಿಟ್ಟುಕೊಟ್ಟಿದೆ. Bigg boss ಮನೆಯಲ್ಲಿ ಅನಿರೀಕ್ಷಿತ ಅಂದ್ರೆ ಅದುವೇ ಈ ವಾರ ಹನುಮನಿಗೆ ಸಿಕ್ಕಂತಹ ಕಳಪೆ. ಟಾಸ್ಕ್ ಗೆಲ್ಲುವುದು, ಸ್ಟಾರ್ ಪಡೆಯುವುದು ಒಂದಾದ್ರೆ ಟಾಸ್ಕ್ ಆಡುವ ಸಂದರ್ಭದಲ್ಲಿ ಎಷ್ಟು ನಗಿಸಿದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಇದನ್ನ ಸ್ಪರ್ಧಿಗಳು ಮರ್ತ್ರ ಅಥವಾ ಸ್ಪರ್ಧಿಗಳು ಇದನ್ನ ನೋಡ್ಲಿಲ್ವಾ ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ಈ ವಾರ ಕಳಪೆ ಅಂತ ಹೇಳಿ ಹನುಮಂತನ ತಲೆಗೆ ಹೊರಿಸಿ ಹನುಮಂತನನ್ನ ಕಳಪೆಗೆ ಕಳಿಸಿರೋದು ಕೆಲವರಿಗೆ ಬೇಸರ ಆಗಿದೆ. ಇನ್ ಕೆಲವರು ಹೌದು ಈ ವಾರ ಹನುಮಂತ ಕುಗ್ಗಿದ್ದು ಹೌದು, ಹಾಗಾಗಿ ಹನುಮಂತ ಈ ವಾರ ಚೆನ್ನಾಗಿ ಆಟ ಆಡಿಲ್ಲ, ಹಾಗಾಗಿ ಹನುಮಂತನಿಗೆ ಕಳಪೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಾಮೆಂಟ್ ಮಾಡ್ತಾ ಹೋಗಿ. ಹನುಮಂತ ಎಡವಿದ್ದಲ್ಲಿ ಹನುಮಂತನನ್ನ ಬೇಕು ಅಂತಲೇ ಇಲ್ಲಿ ಕಳಪೆ ಕೊಟ್ಟು ಆತನನ್ನ ಕುಗ್ಗಿಸಿ ಈ ವಾರ ಹನುಮಂತನನ್ನ ಮನೆಯಿಂದ ಹೊರಹಾಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಇದರ ಬಗ್ಗೆ ಒಂದಷ್ಟು ಅನಲೈಸ್ ಮಾಡ್ತಾ ಹೋಗೋಣ. ಅದರ ಜೊತೆಗೆ ಮೂರ್ ಮೂರು ಬಾರಿ ಇಲ್ಲಿ ಕ್ಯಾಪ್ಟನ್ ಆಗಿ ಹ್ಯಾಟ್ರಿಕ್ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಬಗ್ಗೆ ಮಾತಾಡೋದಿದೆ. ಜೊತೆಗೆ ಇಲ್ಲಿ ಮೂರ್ ಮೂರು ಬಾರಿ ಹ್ಯಾಟ್ರಿಕ್ ಕಳಪೆಯಾಗಿರುವಂತಹ ಚೈತ್ರ ಈ ವಾರ ಕಳಪೆಯಿಂದ ತಪ್ಪಿಸಿಕೊಂಡಿರುವಂತಹ ವಿಚಾರವೂ ಕೂಡ ಇದೆ. ಆಕ್ಚುಲಿ ಈ ವಾರ ಕಳಪೆ ಯಾರಾಗಬೇಕಾಗಿತ್ತು ಈ ಕುರಿತಾಗಿ ಮಾತಾಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲೇದಾಗಿ ಹನುಮಂತನಿಗೆ ಕಳಪೆ ಅಂತ ಹೇಳಿ ಈ ವಾರ ಕಳಪೆ ಕೊಡುವಂತ ಸಂದರ್ಭದಲ್ಲಿ ಸ್ಪರ್ಧಿಗಳು ಕೊಟ್ಟಿರುವಂತಹ ರೀಸನ್ಗಳನ್ನ ಕೇಳಿ. ಏನ್ ಹೇಳಿದ್ರು ಅಂತಂದ್ರೆ, ಒಂದ್ ಕಡೆ ಮಂಜ ಹನುಮಂತ ನಿಮ್ಮಿಂದ ನನಗೆ ಈ ವಾರ ಕಿರಿಕಿರಿ ಆಯ್ತು ಅಂತ ಹೇಳಿದ್ರು. ಮತ್ತೊಂದು ಕಡೆ ಇಲ್ಲಿ ಚೈತ್ರ ಶುಚಿತ್ವವನ್ನ ನೀವು ಕಾಪಾಡಿಲ್ಲ, ಅದು ಕೂಡ ನಮಗೆ ಪಾಯಿಂಟ್ಸ್ ಗಳನ್ನ ಪಡೆಯುವಲ್ಲಿ ಹೊಡೆತ ಬಿತ್ತು ಅಂತ ಹೇಳಿದ್ರು. ಮತ್ತೊಂದು ಕಡೆ ಹನುಮಂತನ ದೋಸ್ತ ಧನ್ರಾಜ್, ನಿಮ್ಮ ತಪ್ಪುಗಳು ಹೆಚ್ಚಿದ್ವು, ಸೊ ಹಾಗಾಗಿ ನೀವು ಕಳಪೆ ಅಂತ ಹೇಳಿದ್ರು. ಮತ್ತೊಂದು ಕಡೆ ಗೌತಮಿ, ಇಲ್ಲಿ ಅತಿಥಿಗಳಾಗಿರುವಂತಹ ರಜತ್ ಮತ್ತೆ ಭವ್ಯ ಇವರೆಲ್ಲ ನನಗೆ ಕೆಲಸವನ್ನ ಕೊಡೋದ್ರ ಜೊತೆಗೆ ನೀವು ಕೂಡ ನನಗೆ ಕೆಲಸವನ್ನ ಕೊಟ್ರಿ ಅಂತ ಹೇಳಿ, ಹಾಗಾಗಿ ಈ ವಾರ ಕಳಪೆ ನೀವು ಅಂತ ಹೇಳಿ ಸ್ಪರ್ಧಿಗಳು ಹನುಮಂತನನ್ನ ಈ ವಾರ ಅಂದ್ರೆ ಮನೆಯ ಮಂದಿ ಎಲ್ಲರೂ ಸೇರಿ ಹೋಲ್ಸೇಲ್ ಆಗಿ ಹನುಮಂತನಿಗೆ ಕಳಪೆ ಕೊಟ್ಟಂಗೆ ಕಾಣಿಸ್ತಾ ಇದೆ. ಒಂದಿಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, ಈ ಟಾಸ್ಕ್ ಆರಂಭ ಆಗಿರುವಂತಹ ಸಂದರ್ಭದಲ್ಲಿ ಸ್ಟಾರ್ ರೇಟ್ಗಳನ್ನ ಕೊಡುವಂತ ಸಂದರ್ಭದಲ್ಲಿ ಭವ್ಯ ತಂಡಕ್ಕೆ ಆಗ hanumantha lamani ಹೇಳ್ತಾರೆ, ನನಗೆ ನಾನು ಎಲ್ಲಿಯೂ ಕೂಡ ಹೋಟೆಲ್ನಲ್ಲಿ ಉಳ್ಕೊಂಡಿಲ್ಲ, ರೆಸ್ಟೋರೆಂಟ್ ಅಂತಹ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ನಾನಿಲ್ಲ, ಸೊ ಹೀಗಾಗಿ ನನಗೆ ಇದರ ಅನುಭವ ಇಲ್ಲ, ಹೇಗಿರುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತಾರೆ, ಯಾರ್ಯಾರು ಯಾವ್ಯಾವ ಥರ ಕೆಲಸ ಮಾಡ್ತಾರೆ ಅದ್ಯಾವುದು ಕೂಡ ನನಗೆ ಗೊತ್ತಿಲ್ಲ, ಅದರ ಎಕ್ಸ್ಪೀರಿಯನ್ಸ್ ನನಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅದರ ಜೊತೆಗೂ ಕೂಡ ಅವರು ಯಾರ್ಯಾರು ಹೆಂಗೆಂಗೆ ಕೆಲಸ ಮಾಡಿದ್ರಲ್ಲ ಅದರ ಅನುಗುಣವಾಗಿ ಅವರು ಪಾಯಿಂಟ್ಸ್ಗಳನ್ನು ಕೂಡ ಕೊಟ್ಟಿದ್ರು, ನ್ಯಾಯವಾಗಿ ಕೊಟ್ಟಿದ್ರು, ಅದನ್ನಂತ ನಾವು ಪರಿಗಣಿಸಲೇಬೇಕು. ಜೊತೆಗೆ ಇಲ್ಲಿ ಹನುಮಂತನಿಗೆ ಹೇಗೆ ಆರ್ಡರ್ ಮಾಡಬೇಕು, ಏನೇನೆಲ್ಲ ಫೆಸಿಲಿಟೀಸ್ಗಳನ್ನ ಪಡಿಬೇಕು ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣಕ್ಕಾಗಿ ಅವರು ಹೆಚ್ಚು ಆರ್ಡರ್ಗಳನ್ನ ಮಾಡ್ತಾ ಇರಲಿಲ್ಲ. ಬಟ್ ತನ್ನ ದೋಸ್ತ ಧನ್ರಾಜ್ ಕಡೆಯಿಂದ ಸ್ವಲ್ಪ ಸೇವೆಗಳನ್ನ ಮಾಡಿಸ್ಕೊಳ್ತಾ ಇದ್ರು. ಮತ್ತೆ ರೆಸ್ಟೋರೆಂಟ್ ನಲ್ಲಿ ಯಾವೆಲ್ಲ ಸೌಲಭ್ಯಗಳು ಇರುತ್ತೆ, ಯಾವೆಲ್ಲ ಫೆಸಿಲಿಟೀಸ್ ಗಳನ್ನ ಕಸ್ಟಮರ್ಗಳು ಪಡಿಬಹುದು ಅನ್ನೋ ನಾಲೆಜ್ ಇಲ್ಲದೆ ಇರೋ ಕಾರಣಕ್ಕಾಗಿ ಹನುಮಂತ ತನಗೇನ್ ಅವಶ್ಯಕತೆ ಇದೆ ಅದನ್ನ ಮಾತ್ರ ಅಲ್ಲಿ ಬಳಸ್ಕೊಳ್ತಾ ಇದ್ರು. ಇಲ್ಲಿ ಮಿಕ್ಕಿರೋ ಸ್ಪರ್ಧಿಗಳು ಅತಿರೇಕವಾಗಿ ವರ್ತನೆಯನ್ನ ಮಾಡ್ತಾ ಇದ್ರು. ನಿಜಕ್ಕೂ ಹೇಳ್ತೀನಿ, ಇವರು ದುಡ್ಡು ಕೊಟ್ಟು ರೆಸ್ಟೋರೆಂಟ್ಗೆ ಹೋದಾಗ ಇವರೇನಾದ್ರೂ ಇದೇ ತರ ಕಪಿಚೇಷ್ಟೆಯನ್ನ ಮಾಡಿದ್ರೆ ಅವ್ರನ್ನ ಒದ್ದು ಹೊರಗಾಕ್ತಾರೆ. ಅಷ್ಟೊಂದು ಕೆಟ್ಟದಾದಂತ ವರ್ತನೆಯನ್ನ ಇಲ್ಲಿ ಸ್ಪರ್ಧಿಗಳು ಮಾಡಿದ್ದಾರೆ. ಬೇಕು ಬೇಕು ಅಂತಲೇ ಟಾರ್ಗೆಟ್ ಮಾಡುವ ಒಂದು ನೆಪದಲ್ಲಿ ಅವರು ಇಲ್ಲ ಸಲ್ಲದ ಆರ್ಡರ್ಗಳನ್ನ ಮಾಡೋದು, ಇಲ್ಲ ಸಲ್ಲದ ಟಾರ್ಗೆಟ್ಗಳನ್ನ ಮಾಡೋದನ್ನ ಮಾಡಿದ್ದಾರೆ. ಹನುಮಂತನಿಗೆ ರೆಸ್ಟೋರೆಂಟ್ನ ಐಡಿಯಾ ಇಲ್ಲದೆ ಇರೋ ಕಾರಣಕ್ಕಾಗಿ ತನಗೇನ್ ಬೇಕು, ತನಗೇನ್ ಅವಶ್ಯಕತೆ ಇದೆ ಇದರಲ್ಲಿ ಮಾತ್ರ ಹನುಮಂತ ಇದ್ದ. ಇದು ಹನುಮಂತನ ತಪ್ಪು ಅನ್ನೋದು ಮಾತ್ರ ಸುಳ್ಳಾಗತ್ತೆ. ಯಾಕಂತಂದ್ರೆ ಅವರಿಗೆ ಅನುಭವವೇ ಇಲ್ಲ. ಭವ್ಯ ತಂಡ ಸಿಬ್ಬಂದಿಯಾದಾಗ ಹನುಮಂತ ಲಮಾಣಿಗೆ ರೆಸ್ಟೋರೆಂಟ್ನ ಐಡಿಯಾ ಇಲ್ದಿರೋ ಕಾರಣಕ್ಕಾಗಿ ಅವರು ಆರ್ಡರ್ಗಳನ್ನ ಮಾಡೋದಾಗಿರ್ಬೋದು, ಮತ್ತೆ ಅತಿರೇಕದ ವರ್ತನೆಯನ್ನ ಮಾಡ್ಲಿಲ್ಲ, ಮತ್ತೆ ಹೆಚ್ಚು ಫೋಕಸ್ ಆಗೋ ಹಂತಕ್ಕೆ ಅವರು ಆಟವನ್ನ ಆಡ್ಲಿಲ್ಲ. ಯಾಕಂತಂದ್ರೆ ಅನುಭವ ಇಲ್ಲ ಅಂತ ನಾನು ಹೇಳಿದೆ. ತದನಂತರ ಇಲ್ಲಿ ಚೈತ್ರ ತಂಡ ಸಿಬ್ಬಂದಿಯಾದಾಗ, ಭವ್ಯ ತಂಡ ಇಲ್ಲಿ ಅತಿಥಿಯಾದಾಗ ಹನುಮಂತನಿಗೆ ಇಲ್ಲಿ ರೆಸ್ಟೋರೆಂಟ್ ನಲ್ಲಿ ಹೇಗೆ ಕೆಲಸ ಮಾಡ್ತಾರೆ, ಯಾವ ರೀತಿಯಾಗಿ ಸರ್ವಿಸ್ ಗಳನ್ನ ಕೊಡ್ತಾರೆ ಅನ್ನೋ ಐಡಿಯಾ ಅಂತೂ ಇಲ್ಲ. ಅದರ ಜೊತೆಗೆ ಹನುಮಂತನಿಗೆ ಅಡಿಗೆ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಇಲ್ಲಿ ಗೌತಮಿದೇ ತಪ್ಪು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಗೌತಮಿಗೆ ಯಾರ್ಯಾರಿಗೆ ಏನೇನ್ ಕೆಲಸ ಬರುತ್ತೆ ಅನ್ನೋದು ಗೊತ್ತಿದೆ. ಸೊ ಈ ಸಂದರ್ಭದಲ್ಲಿ ಮ್ಯಾನೇಜರ್ ಆಗಿರುವಂತಹ ಗೌತಮಿ ಸರಿಯಾಗಿ ಮ್ಯಾನೇಜ್ ಮಾಡುವಲ್ಲಿ ಅವಳು ಫೆಲ್ಯೂರ್ ಆದ್ಲು ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಹನುಮಂತನಿಗೆ ಮ್ಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ, ಮತ್ತೆ ಅವರು ಆಮ್ಲೆಟ್ ಹಾಕೊಡು ಅಂತ ಹೇಳಿದ್ರು, ಆಮ್ಲೆಟ್ ಹಾಕೊಳ್ಲಿಕ್ಕೆ ಬರೋದಿಲ್ಲ. ಸೊ ಆ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಅತಿಥಿಗಳಿಗೆ ಕನ್ವಿನ್ಸ್ ಮಾಡಿ ಆ ಜಾಗದಲ್ಲಿ ಬೇರೆಯವರಿಗೆ ಅಲ್ಲಿ ಅಡಿಗೆ ಮಾಡಕ್ ಹೇಳಿ ಅಲ್ಲಿ ಆಮ್ಲೆಟ್ ಆಗಿರ್ಬೋದು, ಮ್ಯಾಗಿ ಮಾಡ್ಕೊಡಿಸ್ಬೋದಾಗಿತ್ತು. ಆದ್ರೆ ಹನುಮಂತನಿಗೆ ಅವರು ಕೂಡ ಟಾರ್ಗೆಟ್ ಮಾಡಿ ಹನುಮಂತನಿಗೆ ಹೇಳ್ತಾ ಇದ್ರು, ಯಾಕೆ ಅಂತಂದ್ರೆ ಬೇಕು ಬೇಕು ಅಂತ ಹೇಳಿ ಸ್ಟಾರ್ ರೇಟ್ ಕಡಿಮೆ ಕೊಡಿಸ್ಬೇಕು, ಇವರಿಂದ ಕೆಲಸ ಫಿನಿಶ್ ಮಾಡಿಸ್ಬಾರ್ದು ಅನ್ನೋದು ಅವರು ಟಾರ್ಗೆಟ್ ಆಗಿದ್ರು. ಇಲ್ಲಿ ಮ್ಯಾಗಿ ಮತ್ತೆ ಆಮ್ಲೆಟ್ ಹಾಕಕ್ ಬರದೇ ಇರೋ ಕಾರಣಕ್ಕಾಗಿ ಇಲ್ಲಿ ಹನುಮಂತನಿಗೆ ಕಳಪೆ ಕೊಟ್ಟು ಈ ರೀತಿ ಮಾಡಿದ್ರ ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಗೌತಮಿ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಮತ್ತೊಂದ್ ಕಡೆ ಹನುಮಂತನ ಕೈಲಿ ಗೌತಮಿ ಐರನ್ ಮಾಡ್ಸಕ್ ಹೇಳ್ತಾರೆ. ಅಂದ್ರೆ ಅತಿಥಿಗಳ ಬಟ್ಟೆನ ಐರನ್ ಮಾಡ್ಕೊಡ್ಬೇಕಾಗಿರತ್ತೆ. ಆ ಸಂದರ್ಭದಲ್ಲಿ ಖಾಲಿ ಇರುವಂತಹ ವ್ಯಕ್ತಿ ಯಾರಾಗಿದ್ರು ಅಂತಂದ್ರೆ ಹನುಮಂತು ಆಗಿದ್ರು. ಆ ಸಂದರ್ಭದಲ್ಲಿ ಹನುಮಂತನ ಕಡೆಯಿಂದಲೇ ಅವರು ಐರನ್ ಮಾಡ್ಸಕ್ ಹೇಳ್ತಾರೆ. ಆಗ ತ್ರಿವಿಕ್ರಮ್ ಅವರು ಭಯ ಬೀಳ್ತಾರೆ, ಹನುಮಂತ ನೀನ್ ಐರನ್ ಮಾಡೋಷ್ಟ್ರಲ್ಲಿ ನನ್ನ ಬಟ್ಟೆ ಹಾಳು ಮಾಡ್ಬಿಡ್ತೀಯ, ಸುಟ್ಟು ಬಿಡ್ತೀಯ ಅಂತ ಹೇಳಿ ಭಯ ಬೀಳ್ತಿರ್ತಾರೆ. ಆಗ ಅರ್ಥ ಮಾಡ್ಕೊಂಡು ಬೇರೆಯವ್ರ ಕಡೆಯಿಂದ ಐರನ್ ಮಾಡ್ಸಕ್ ಹೇಳ್ಬೋದಾಗಿತ್ತು. ಬೇರೆ ಏನಾದ್ರೂ ಹನುಮಂತನಿಗೆ ತುಂಬಾ ಚೆನ್ನಾಗಿ ಹಾಡು ಹೇಳಕ್ ಬರುತ್ತೆ, ಹನುಮಂತನ ಕಡೆಯಿಂದ ಹಾಡು ಹೇಳಿಸ್ಬೋದಾಗಿತ್ತು. ಹನುಮಂತನಿಗೆ ಡ್ಯಾನ್ಸ್ ಕೂಡ ಬರುತ್ತೆ, ಹನುಮಂತನಿಂದ ಡ್ಯಾನ್ಸ್ ಮಾಡಿಸ್ಬೋದಾಗಿತ್ತು. ಸೊ ಇದೆಲ್ಲವನ್ನ ಬಿಟ್ಟು ನೋಡಿ ಬಂದಂತ ಅತಿಥಿಗಳಿಗೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಬಿಟ್ರೆ, ಸೊ ನೀವು ಊಟ ಕೊಟ್ಟಿರೋದ್ರಲ್ಲಿ ಇನ್ನೊಂದು ಯಾವ್ದ್ರದ್ರಲ್ಲಿ ನೀವು ಮಿಸ್ ಹೊಡೆದಿದ್ರು ಕೂಡ ಅಲ್ಲಿ ನೀವು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾಗ ಅಲ್ಲಿ ನಿಮ್ಗೆ ಹೆಚ್ಚು ಅಂಕಗಳು ಕೂಡ ಸಿಗೋ ಸಾಧ್ಯತೆ ಇರ್ತಿತ್ತು. ಸೊ ಹೀಗಾಗಿ ಈ ವಾರ ನೀವು ಕ್ಯಾಪ್ಟನ್ಸಿ ಓಟದಲ್ಲೂ ಕೂಡ ಇರ್ತಿದ್ರಿ. ಅದನ್ನ ಬಿಟ್ಟು ನೀವು ಹನುಮಂತನ ಕಡೆಯಿಂದ ಈ ಎಲ್ಲ ಕೆಲಸ ಮಾಡಿಸಿದಾಗ ಹನುಮಂತ ಫೇಲ್ಯೂರ್ ಆಗಿದ್ದಲ್ಲದೆ ನಿಮಗೂ ಕೂಡ ಸ್ಟಾರ್ ರೇಟ್ ಕಡಿಮೆ ಆಯಿತು. ಒಟ್ಟಿನಲ್ಲಿ ಇಲ್ಲಿ ಗೌತಮಿಗೆ ಮ್ಯಾನೇಜ್ ಮಾಡಕ್ ಬರ್ದೇ ಇರೋ ಕಾರಣಕ್ಕಾಗಿ ಹನುಮಂತನಿಗೆ ಕಳಪೆ ಸಿಗಬೇಕಾಯ್ತು ಅಂತ ಹೇಳ್ಬೋದು. ಇನ್ನೊಂದು ಕಡೆ ಚೈತ್ರ ಅವರು ಶುಚಿತ್ವವನ್ನ ಕಾಪಾಡಿಕೊಳ್ಳಕ್ ಬರ್ಲಿಲ್ಲ ನಿಮಗೆ ಅಂತ ಹೇಳಿ ಹನುಮಂತನಿಗೆ ಹೇಳಿದ್ರು. ಮತ್ತೆ ನಿಮ್ಮಿಂದ ನಮಗೆ ಸ್ಟಾರ್ ರೇಟ್ಸ್ ಕಡಿಮೆ ಆಯಿತು ಅಂತ ಹೇಳಿ ತಂಡದ ನಾಯಕಿ ಚೈತ್ರ ಹೇಳ್ತಾರೆ. ನೋಡಿ, ಇವರು ನೆಟ್ಟಿಗೆ ಇವ್ರಿಗೆ ಟಾಸ್ಕ್ ಅನ್ನೇ ಸರಿಯಾಗಿ ಮಾಡಕ್ ಬರ್ಲಿಲ್ಲ. ನೋಡಿ, ರಜತ್ ಅವರು ಇವ್ರ ಮುಂದೆ 6 ಸೀರೆಗಳನ್ನ ವಾಶ್ ಮಾಡಿದ್ರು, ಇವ್ರಿಗೆ 2 ಸೀರೆನ ವಾಶ್ ಮಾಡಕ್ ಬರ್ಲಿಲ್ಲ. ಅದು ಸರಿಯಾಗಿ ನೀಟಾಗಿ ವಾಶ್ ಮಾಡಿರ್ಲಿಲ್ಲ, ಇನ್ನೂ ಕೂಡ ಕೊಳೆ ಹಂಗೆ ಇತ್ತು. ಭವ್ಯ ಅವರು ಸ್ಯಾಟಿಸ್ಫೈಡ್ ಆಗಿರ್ಲಿಲ್ಲ. ಅಂತದ್ರಲ್ಲಿ ಚೈತ್ರ ಹೇಳ್ತಾರೆ ಹನುಮಂತನಿಗೆ ನೀವು ಶುಚಿತ್ವವನ್ನ ಕಾಪಾಡಿಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಾಗಿಲ್ಲ. ಮತ್ತೆ ಚೈತ್ರ ಅತಿಥಿ ಆಗಿರುವಂತ ಸಂದರ್ಭದಲ್ಲಿ ಅವ್ರು ಎಷ್ಟು ಓವರ್ ಆಕ್ಟ್ ಮಾಡಿದ್ರು, ಮತ್ತೆ ರಾತ್ರಿ ಹಗಲು ಎನ್ನದೇ ಮತ್ತೆ ಸಿಬ್ಬಂದಿಗಳಿಗೆ ಎಷ್ಟರ ಮಟ್ಟಿಗೆ ಅವ್ರು ಕಿರಿಕಿರಿ ಕೊಟ್ರು ಅದನ್ನು ಕೂಡ ಗೊತ್ತಿದೆ. ಅದನ್ನೆಲ್ಲ ಬಿಟ್ಟು ಈ ವಾರ ಹನುಮಂತನಿಗೆ ಕಳಪೆ ಕೊಟ್ಟಿದ್ದಾರೆ. ಚೈತ್ರ ಇದ್ರು, ಚೈತ್ರ ಕಳಪೆ ಕೊಡಬಹುದಾಗಿತ್ತು. ಮತ್ತೆ ಸರಿಯಾಗಿ ಬ್ಯಾಲೆನ್ಸ್ ಮಾಡಕ್ ಬರದೇ ಇರುವಂತಹ ಮ್ಯಾನೇಜರ್ ಗೌತಮಿಗೆ ಇಲ್ಲಿ ಕಳಪೆಯನ್ನ ಕೊಡಬಹುದಾಗಿತ್ತು. ಆದ್ರೆ ಇವರಿಬ್ಬರನ್ನು ಕೂಡ ಸೇವ್ ಮಾಡಿದ್ದಾರೆ. ಒಂದು ಸತತವಾಗಿ ಇಲ್ಲಿ ಚೈತ್ರ ಕಳಪೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರನ್ನ ಈ ವಾರ ಸೇವ್ ಮಾಡಿ, ಈ ವಾರ ಕಳಪೆ ಬೇಡ, ಇನ್ನೊಬ್ಬರನ್ನ ಕಳಿಸೋಣ ಅಂತ ಹೇಳಿ ಯೋಚನೆ ಮಾಡಿದ್ರೆ ಗೊತ್ತಿಲ್ಲ. ಇಲ್ಲಿ ಹನುಮಂತನಿಗೆ ಶುಚಿತ್ವವನ್ನ ಕಾಪಾಡಿಕೊಳ್ಳಕ್ ಬಂದಿಲ್ಲ ಅಂತ ಹೇಳಿ ಚೈತ್ರ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಚೈತ್ರ ಅವ್ರಿಗೆ ಗೊತ್ತಿಲ್ಲ, ಇಲ್ಲಿ ಭವ್ಯ ತಂಡ ಇಲ್ಲಿ ಸಿಬ್ಬಂದಿ ಆಗಿರುವಂತಹ ಸಂದರ್ಭದಲ್ಲಿ ತ್ರಿವಿಕ್ರಮೋ ಅಥವಾ ರಜತ್ ಗೊತ್ತಿಲ್ಲ, ಅವರು ಟ್ಯಾಪ್ ವಾಟರ್ನ ಇಲ್ಲಿ ಗೌತಮಿಗೆ ಕೊಟ್ಟಿರ್ತಾರೆ. ಅದನ್ನ ಹೋಗಿ ಧನರಾಜ್ ಅವರು ಸರ್ವ್ ಮಾಡಿರ್ತಾರೆ. ಗೌತಮಿ ಅದೇ ಒಂದ್ ಗ್ಲಾಸ್ ನೀರನ್ನ ಕುಡ್ದಿರ್ತಾರೆ. ಇದು ಬಹಿರಂಗ ಆಗಿಲ್ಲ, ಬಟ್ ಪಂಚಾಯತಿಯಲ್ಲಿ ಇದು ಗೊತ್ತಾಗ್ಬೋದು. ಆಗ ಗೊತ್ತಾಗತ್ತೆ ಯಾರು ಶುಚಿತ್ವವನ್ನ ಕಾಪಾಡ್ಕೊಂಡ್ರು ಸರಿಯಾಗಿ ಅನ್ನೋದು. ಮತ್ತೊಂದು ಕಡೆ ಭವ್ಯ ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಮಂಜನಿಗಾಗಿರ್ಬೋದು, ಮೋಕ್ಷಿತಾಗಾಗಿರ್ಬೋದು, ಮತ್ತೆ ತ್ರಿವಿಕ್ರಮ್, ಭವ್ಯ, ಒಂದಷ್ಟು ಜನ ಅವರಿಗೆ ಕಳಪೆಯನ್ನ ಕಳಿಸೋದೇ ಇಲ್ಲ. ಸೊ ಹೀಗಾಗಿ ಗೌತಮಿಗೆ ಯಾರು ಕೂಡ ಕಳಪೆ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ. ಕಳಪೆ ಕೊಟ್ಟಿದ್ರು ಕೂಡ ಅದು ಕಡಿಮೆ ಆಗಿರುತ್ತೆ. ಸೊ ಹೀಗಾಗಿ ಹನುಮಂತನಿಗೆ ಹೆಚ್ಚು ಓಟ್ಗಳು ಬಿದ್ದಿರೋ ಕಾರಣಕ್ಕಾಗಿ ಹನುಮಂತನನ್ನ ಕಳಪೆಗೆ ಕಳಿಸ್ಕೊಟ್ಟಿರಬಹುದು. ಇಲ್ಲಿ ಮತ್ತೊಂದು ಕಡೆ ಎಲ್ಲರೂ ಕಳಪೆ ಕೊಟ್ಟರು ಓಕೆ, ಹನುಮಂತನ ವೀಕ್ನೆಸ್ ಏನು ಅನ್ನೋದು ಇಲ್ಲಿ ಧನರಾಜ್ ಅವರಿಗೆ ಸರಿಯಾಗಿ ಗೊತ್ತಿದೆ. ಹಾಗಿದ್ರೂ ಸಹಿತ ಈ ರೆಸ್ಟೋರೆಂಟ್ ಗೇಮ್ನೇ ಆಯುಧ ಆಗಿ ಇಟ್ಕೊಂಡು ಧನರಾಜ್ ಅವರು ಈ ವಾರದ ಕಳಪೆ ನೀವೇ ಅಂತ ಹೇಳಿ ಹನುಮಂತನಿಗೆ ಕೊಟ್ಟಾಗ ಹನುಮಂತನಿಗೆ ಬೇಸರ ಆಯ್ತು ಅನ್ಸುತ್ತೆ. ಮತ್ತೆ ಇಲ್ಲಿ ಹೆಚ್ಚಾಗಿ ಹನುಮಂತ ಧನರಾಜ್ ಅವರಿಗೇ ಹೆಚ್ಚು ಫೆಸಿಲಿಟೀಸ್ ಗಳನ್ನ ಕೊಟ್ಟಿದ್ದು, ಜೊತೆಗೆ ಎಂಟರ್ಟೈನ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ಹಾಡು ಹೇಳಿದ್ದಾರೆ, ಮತ್ತೆ ಅವ್ರು ಹೇಳ್ದಂಗೆ ಕೇಳಿದ್ದಾರೆ. ಹಾಗಿದ್ರು ಸಹಿತ ತಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಹೀಗಿದ್ರೂ ಸಹಿತ ಧನರಾಜ್ ಅವರು ಅದನ್ನ ಯಾವುದನ್ನು ಕೂಡ ಲೆಕ್ಕಿಸದೆ ಇಲ್ಲಿ ಈ ವಾರ ಕಳಪೆ ಹನುಮಂತ ಅಂತ ಹೇಳಿರೋದು ಮಾತ್ರ ಹನುಮಂತನಿಗೆ ಬೇಸರ ಆಗಿರ್ಬೋದು. ಮತ್ತೊಂದು ಕಡೆ ಹನುಮಂತ ತುಂಬಾ ಚೆನ್ನಾಗಿ ಮೈಂಡ್ ಗೇಮ್ ಆಡ್ತಾರೆ ಅಂತ ಹೇಳುವಂತಹ, ತುಂಬಾ ಅವರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳುವಂತಹ ರಜತ್ ಅವರು ಈ ವಾರ ಹನುಮಂತನಿಗೆ ಕಳಪೆ ಕೊಟ್ಟಿದ್ದು ಮಾತ್ರ ತುಂಬಾ ಬೇಸರ ಆಯ್ತು ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಹನುಮಂತನಿಗೆ ತುಂಬಾ ಚೆನ್ನಾಗಿ ಹಾಡನ್ನ ಹೇಳ್ಸಿದ್ರು, ತುಂಬಾ ಟೈಮ್ ಹಾಡು ಹೇಳಿದಾನೆ ಹನುಮಂತ. ಒಂದ್ ಮಾತು ಹೇಳ್ತಾರೆ, ಇದೇ ಹಾಡನ್ನ ನಾನು ಬೇರೆ ಕಡೆ ಎಲ್ಲಾದ್ರೂ ಹಾಡು ಬಂದಿದ್ರ ನನ್ ಕಪ್ಪಾದ್ರೂ ಸಿಕ್ತಿತ್ತು ಅಂತ ಹೇಳ್ತಾರೆ. ಅಂದ್ರೆ ಮಿಡ್ ನೈಟ್ ಅಲ್ಲಿ ಅಷ್ಟೊಂದು ಕಿರುಕುಳ ಕೊಟ್ಟಿದ್ದಾರೆ ರಜತ್ ಅವರು. ಬಟ್ ಅದನ್ನ ಲೆಕ್ಕಿಸದೆ ಹನುಮಂತನಿಗೆ ಇಲ್ಲಿ ರಜತ್ ಕಳಪೆ ಕೊಟ್ಟಿದ್ದು ಕೂಡ ಬೇಸರ ಆಯ್ತು. ಮತ್ತೊಂದ್ ಕಡೆ ಖುಷಿ ವಿಚಾರ ಏನು ಅಂತಂದ್ರೆ ಸತತ 3 ಬಾರಿ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಅವರು ಕ್ಯಾಪ್ಟನ್ ಅಲ್ಲಿ ಕೂಡ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ bigg boss ನ ಪ್ರತಿ ಸೀಸನ್ ಅಲ್ಲೂ ಸಹಿತ ಮಹಿಳಾ ಸ್ಪರ್ಧಿಗಳು ಒಂದು ಬಾರಿ ಏನಾದ್ರೂ ಕ್ಯಾಪ್ಟನ್ ಆಗ್ಬಿಟ್ರೆ ಅವ್ರು ತುಂಬಾ ಖುಷಿ ಪಡ್ತಾರೆ. ಎರಡನೇ ಕ್ಯಾಪ್ಟನ್ ಆದಾಗ ಇನ್ನೂ ಅದಕ್ಕಿಂತ ಹೆಚ್ಚು ಖುಷಿ ಆಗುತ್ತೆ. ಆದ್ರೆ ಮೂರ್ ಮೂರು ಬಾರಿ ಕ್ಯಾಪ್ಟನ್ ಅಂತ ಅಂದ್ರೆ ಇದೇ ಮೊದಲ ಬಾರಿ ಅಂತ ಅನ್ಸುತ್ತೆ. ನೋಡೋಣ ಯಾರಾದ್ರೂ ಈ ಒಂದು ರೆಕಾರ್ಡ್ ನ ಬ್ರೇಕ್ ಮಾಡಿದಾರಾ ಅಥವಾ ಭವ್ಯ ಅವರೇ ಇದೇ ಮೊದಲ ಬಾರಿಗೆ ಮೂರ್ ಮೂರು ಬಾರಿ ಕ್ಯಾಪ್ಟನ್ ಆಗಿ ಹೊಸ ದಾಖಲೆಯನ್ನ bigg boss ಮನೆಯಲ್ಲಿ ಅವರು ಮಾಡಿದ್ದಾರಾ ನೋಡೋಣ ಅಂತ ಹೇಳ್ತಾ, ಒಟ್ಟಿನಲ್ಲಿ ಜೊತೆಗೆ ಇಲ್ಲಿ ಹನುಮಂತ ಹೇಳ್ದಂಗೆ ನೀವ್ ಯಾರೇ ಏನೇ ನನಗೆ ಕಳಪೆ ಕೊಟ್ಟರು ಸಹಿತ ನಾನು ಕುಗ್ಗಲ್ಲ ಬಗ್ಗಲ್ಲ ಅಂತ ಹೇಳಿದ್ದು ಮಾತ್ರ ತುಂಬಾ ಚೆನ್ನಾಗಿತ್ತು ಆ ಮಾತು. ಆ ಮಾತಿನಂತೆ ಹನುಮಂತ ನಡಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ಹನುಮಂತನಿಗೆ ಇಲ್ಲಿ ಸುದೀಪ್ ಅವರು ಗಾಂಚಲಿ ಅಂತ ಹೇಳಿದ್ರು, ಜೊತೆಗೆ ನಿಮ್ಮನ್ನ ಮನೆಯಿಂದ ಹೊರ ಹಾಕ್ತೀನಿ ಅಂತ ಹೇಳಿದ್ರು. ಸೊ ಆ ಮಾತಿಗೆಲ್ಲ ಅವರು ಡಿಮೋಟಿವೇಟ್ ಆಗಿ ಈ ರೀತಿ ಅಪ್ಸೆಟ್ ಆದ್ರ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಹನುಮಂತ ಮತ್ತೆ ಅವರು ಓವರ್ಕಮ್ ಆಗ್ಬೇಕು ಇದರಿಂದ, ಜೊತೆಗೆ ಅವರು ಮತ್ತೆ ಕಮ್ ಬ್ಯಾಕ್ ಮಾಡಿ ಚೆನ್ನಾಗಿ ಆಟ ಆಡಬೇಕು, ಮೊದಲು ಹೇಗಿದ್ರು ಹಾಗೆ ಇರಬೇಕು, ಚೆನ್ನಾಗಿ ಹಾಡುಗಳನ್ನ ಹಾಡ್ತಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾ ಮನೆಯಲ್ಲಿ ತುಂಬಾ ಕಾಣಿಸ್ಕೊಳ್ತಿರ್ಬೇಕು, ಆಟದಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹೇಳ್ತಾ, ಇಲ್ಲ ಅಂತಂದ್ರೆ ಮನೆ ಮಂದಿ ಹೆಂಗಾದ್ರೂ ಮಾಡಿ ಹನುಮಂತನನ್ನ ಬನ್ನೂರ್ ಕುರಿ ಮಾಡಿ ಮನೆಯಿಂದ ಹೊರ ಕಳಿಸೋ ಸಾಧ್ಯತೆಗಳು ಹೆಚ್ಚಿದೆ ಅಂತ ಹೇಳ್ಬೋದು. ಇನ್ನು ಪಂಚಾಯತಿ ವಿಚಾರಕ್ಕೆ ಅಂತ ಬಂದ್ರೆ ಕಳೆದ ವಾರ ಕಿಚ್ಚ ಸುದೀಪ್ ಅವರು ಹನುಮಂತನಿಗೆ ಗಾಂಚಾಲಿ ಅನ್ನೋ ಪದವನ್ನ ಬಳಕೆ ಮಾಡಿದ್ರು, ಮತ್ತೆ ನಿಮ್ಮನ್ನ ಎಷ್ಟೇ ಓಟ್ ಬಿದ್ರು ನಿಮ್ಮನ್ನ ಮನೆಯಿಂದ ಹೊರ ಹಾಕ್ತೀನಿ ಅಂತ ಹೇಳಿದ್ರು. ಈ ವಾರ ಈಗ ಕಳಪೆ ಸಿಕ್ಕಿರುವಂತ ಹನುಮಂತನಿಗೆ ಯಾವ ರೀತಿ ನ್ಯಾಯವನ್ನ ಒದಗಿಸ್ತಾರೆ ಅನ್ನೋದನ್ನ ನೋಡೋಣ. ಮತ್ತೆ ಆ ಗಾಂಚಾಲಿ ಅನ್ನೋ ಆ ಪದಕ್ಕೆ ಪದ ಬಳಕೆ ಮಾಡಿರೋ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೋಲ್ಗಳಾಗಿದೆ. ಅದರಲ್ಲಿ ಹೆಚ್ಚಾಗಿ ಸುದೀಪ್ ಅವ್ರಿಗೆ ಬೈದಿದ್ದುಂಟು ಜನ. ಯಾಕೆ ಅಂತಂದ್ರೆ ಹನುಮಂತನಿಗೆ ಗಾಂಚಾಲಿ ಅಂದಿದ್ದು ಮಾತ್ರ ಎಲ್ಲರಿಗೂ ಬೇಸರ ಆಗಿತ್ತು. ಸೊ ಹೀಗಾಗಿ ಆ ಕುರಿತಾಗಿ ಹನುಮಂತನಿಗೆ ಸುದೀಪ್ ಅವರು ಸಾರಿ ಕೇಳ್ತಾರ ನೋಡೋಣ.
ಜೊತೆಗೆ ಈ ವಾರದ ರೆಸ್ಟೋರೆಂಟ್ ಟಾಸ್ಕ್ ಅನ್ನ ಸರಿಯಾಗಿ ಗಮನಿಸಿ, ಅದರಲ್ಲಿ ಹನುಮಂತನ ಇನ್ವಾಲ್ವ್ಮೆಂಟ್ನ ನೋಡಿ, ಅಲ್ಲಿ ಹನುಮಂತನ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅನ್ನ ನೋಡಿ, ಮತ್ತೆ ಅವರು ಯಾವ ರೀತಿ ಬಿಹೇವ್ ಮಾಡಿದ್ರು, ಮತ್ತೆ ಧನರಾಜ್ ಅವ್ರಿಗೆ ಕೊಟ್ಟಿರುವಂತಹ ಫೆಸಿಲಿಟಿ, ಧನರಾಜ್ ಅವ್ರ ಜೊತೆಗೆ ಅವರಿದ್ದಂತಹ ಆ ರೀತಿ, ಅದೆಲ್ಲವೂ ಕೂಡ ಟ್ರೋಲ್ ಕೂಡ ಆಗ್ತಾ ಇದೆ, ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ಇವರು ಸುದೀಪ್ ಅವರು ಪಂಚಾಯಿತಿಯಲ್ಲಿ ಶೇರ್ ಮಾಡ್ತಾರಾ, ಮತ್ತೆ ಅದರ ಬಗ್ಗೆ ಮಾತಾಡ್ತಾರಾ, ಕಾದ್ ನೋಡೋಣ. ಇಲ್ಲ ಅಂತಂದ್ರೆ ಕಳೆದ ವಾರ ಮಾಡಿದ ಹಾಗೆ ಈ ವಾರ ಅವರನ್ನ ಟಾಪ್ ಟುಕ್ ತಂದು ನಿಲ್ಲಿಸಿ ಮನೆಯಿಂದ ಹೊರ ಕಳಿಸ್ತೀವಿ ಅಂತ ಹೇಳಿ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರಾ, ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.